ಶಾಶ್ವತ ನೀರಾವರಿಯನ್ನು ತರ್ತೀನಿ ಅಂತೇಳಿ ಯಾವ ಶಾಶ್ವತ ನೀರಾವರಿಯನ್ನು ಕೋಲಾರ ಜಿಲ್ಲೆಗೆ ತರೆದಂತ ಸರ್ಕಾರಗಳಿಗೆ ಇವತ್ತು ನಾನು ಈ ವೇದಿಕೆ ಮುಖಾಂತರ ಧಿಕ್ಕಾರವನ್ನ ಹೇಳೋದಕ್ಕೆ ನಾನು ಇಲ್ಲಿ ಬಹಳ ಘಂಟಾಘೋಷವಾಗಿ ತೀರ್ಮಾನವನ್ನ ತೆಗೆದುಕೊಂಡು, ಏನಿವತ್ತು ಬಂದಿರತಕ್ಕಂಥ ಸರ್ಕಾರಗಳು ನೀರಾವರಿ ಇಲಾಖೆ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳು ಇರ್ಬೋದು, ಒಂದ್ ಕಡೆ ನೇತ್ರಾವತಿ ತಿರುವು ಅಂತೀರಿ, ಇನ್ನೊಂದ್ ಕಡೆ ಎತ್ತಿನಹೊಳೆ ಅಂತೀರಿ, ಇನ್ನೊಂದ್ ಕಡೆ ಕಳಸಾ ಬಂಡೂರಿ ಅಂತೀರಿ. ಆದ್ರೆ ಶಾಶ್ವತ ನೀರಾವರಿಗೆ ಯಾರು ಒತ್ತನ್ನ ಕೊಟ್ಟಿಲ್ಲ ಅಂತೇಳಿ ಇವತ್ತು ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ಬಹಳ ನೋವಿಂದ ಹೇಳೋದಕ್ಕೆ ಇಚ್ಛೆ ಪಡ್ತದೆ. ಯಾಕೆ ಆ ಮಾತನ್ನ ಇಲ್ಲಿ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮಹಿಳೆಯರು ಬಂದಿದ್ದಾರೆ. ಮುಂದೆ ಮಹಿಳೆಯರು ಗರ್ಭವತಿ ಆದಂತ ಗರ್ಭವತಿ ಆದಂತ ಸಂದರ್ಭದಲ್ಲಿ ನಮ್ಮ ಮುಂದಿನ ಪೀಳಿಗೆ ಬರುವ ಮಕ್ಕಳ ಒಂದು ಜನನ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ನೀವು ಇದನ್ನ ಬಹಳ ಸೂಕ್ಷ್ಮವಾಗಿ ತಗೋಬೇಕಾಗ್ತದೆ. ಇಲ್ಲಿ ನಮ್ಮ ಅಭಿಯೋಜಕರು ಇದನ್ನ ಸೂಕ್ಷ್ಮವಾಗಿ ತಗೋಬೇಕಾಗ್ತದೆ. ಯಾಕಂದ್ರೆ ನ್ಯಾಯಾಂಗದ ಇಲಾಖೆಯಲ್ಲಿ ತಾವಿದ್ದೀರಿ. ಇವತ್ತು ಏನು ನಾವು ಕೋಲಾರ ಜಿಲ್ಲೆಯಲ್ಲಿ ಒಂದು ಕೊಳವೆ ಬಾವಿಯನ್ನ ಬರೆದು ಕೊರೆದ್ರೆ ಸಾವಿರದ ನಾನೂರಿಂದ ಸಾವಿರದ ಐನೂರು ಅಡಿಗಳಿಗೆ ನಮ್ಗೆಲ್ಲ ಒಂದ್ ಕಡೆ ನೀರು ಸಿಗ್ತದೆ. ಆ ಸಿಕ್ಕಿದಂತ ನೀರು ವಿಷ ಹಾನಿಕಾರಕ ನೀರು, ಅಂದ್ರೆ ಫ್ಲೋರೈಡ್ ನೀರನ್ನ ನಾವು ಇವತ್ತು ಕುಡಿತಾ ಇದ್ದೀವಿ. ಆ ಫ್ಲೋರೈಡ್ ನೀರನ್ನ ನಾವು ಕುಡಿದಿದ್ದೆ ಆದ್ರೆ ಮುಂದಿನ ಏನು ನಮ್ಮ ಜನಾಂಗ ಇದೆ, ಆ ಜನಾಂಗ ಅಂಗವೈಕಲ್ಯದಿಂದ ಹೊರಬರ್ತಾರೆ ಅನ್ನತಕ್ಕಂಥ ಒಂದು ಸತ್ಯವನ್ನ ಇವತ್ತು ನಾವು ಮನೆಮದ್ದೆಯಲ್ಲಿ ಹೇಳ್ಬೇಕಾಗ್ತದೆ. ಹಾಗಾಗಿ ಸರ್ಕಾರಗಳು ಕೋಲಾರ ಜಿಲ್ಲೆಗೆ ಮೊದಲು ಶಾಶ್ವತ ನೀರಾವರಿ ಕೊಡಲೇಬೇಕು ಅಂತೇಳಿ ನಾವೆಲ್ಲರೂ ಇವತ್ತು ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಇವತ್ತು ನಾವು ಅವರಿಗೆ ಮನಮುಟ್ಟುವ ರೀತಿಯಲ್ಲಿ ನಾವು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ.
ಆದ್ರೆ ನಮ್ಮ ರೈತ ಏನು ನಮ್ಮ ರೈತ ಸಂಪರ್ಕ ಕೇಂದ್ರಗಳಾಗಿರ್ತಕ್ಕಂಥ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆ, ತಹಸೀಲ್ದಾರ್ ಇರ್ಬೋದು, ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಒಬ್ಬ ಅಧಿಕಾರಿ ಇಲ್ಲಿ ಕಳ್ಸಿಕೊಟ್ಟಿಲ್ಲ. ಯಾಕೆ ಅಂದ್ರೆ ಅವ್ರಿಗೆ ರೈತ ಸಂಪರ್ಕ ಕೇಂದ್ರ ಬೇಕೇ ಇಲ್ಲ. ಒಬ್ಬ ರಾಜಕೀಯ ನಾಯಕನ ಯಾರು ಇಷ್ಟು ಮಾತ್ರ ಕಾರ್ಯಕ್ರಮ ಮಾಡಿದ್ರೆ ಇಡೀ ಸಂಸ್ಥೆ ಪೂರ್ತಿ ಬಂದು ಇಲ್ಲಿ ಇರ್ತಿತ್ತು. ಏನಕ್ಕೆ ಅಂದ್ರೆ ರಾಜಕೀಯಕ್ಕೆ ಬೆಲೆ ಕೊಡೋಷ್ಟು ರೈತರು ಕೊಡಲ್ಲ ಅವರು. ಯಾರು ಸರ್? ಇರಿ ಸರ್ ಹೇಳ್ತೀನಿ. ಅವ್ರಿಗೆ ಅನ್ನ ಕೊಡೋ, ದೇಶದ ಅನ್ನ ಕೊಡೋ ಅನ್ನದಾತ ಬೇಕಿಲ್ಲ ಅವ್ರಿಗೆ. ಟೇಬಲ್ ಕೆಳಗಡೆ ಕೊಡೋ ದುಡ್ಡು ಬೇಕಿತ್ತು ರಾಜಕೀಯ ಇವ್ರಿಗೆ, ಅಧಿಕಾರಿಗಳಿಗೆ. ಅದಕ್ಕೆ ಅವ್ರು ಯಾರು ಬರಲ್ಲ. ನೇರವಾಗಿ ಹೇಳ್ತಾ ಇದ್ದೀನಿ, ಮೊನ್ನೆ ಪತ್ರಿಕಾ ಮೊನ್ನೆ ಪತ್ರಿಕಾ ಮಾಧ್ಯಮದವ್ರಿಗೂ ನಾನು ತಿಳಿಸ್ತೀನಿ, ಅವ್ರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ವೇದಿಕೆ ಮುಖಾಂತರ. ಕೆಲವು ಅವರ ಬಗ್ಗೆ ನಾನು ಕೆಲವು ನ್ಯೂನತೆಗಳನ್ನ ಪಟ್ಟಿ ಮಾಡ್ಕೊಂಡ್ ಬಂದಿದ್ದೆ. ಅವರ ಒಂದು ಇದು ವೇದಿಕೆ ಮೇಲೆ ಪ್ರಶ್ನೆ ಮಾಡ್ಬೇಕಂತ ಅವ್ರು ಯಾರು ಇಲ್ಲಿಗೆ ಬಂದಿಲ್ಲ. ಈಗ ಈ ಎಲ್ಲ ಹೇಳ್ತಿದ್ರು ರೈತ ರೈತ ಬಂದು ದೇಶದ ಅನ್ನ ನೀಡುವಂತ ರೈತ ದಾತ ಅಂತ. ಒಂದು ಬಂಗಾರಪೇಟೆ ತಾಲೂಕಲ್ಲಿ ಒಬ್ಬ ರೈತ ಅನ್ನದಾತನಿಗೆ ಒಂದು ಸಮುದಾಯ ಇಲ್ಲ, ಸಮುದಾಯ ಭವನ ಕೊಟ್ಟಿಲ್ಲ ಎಲ್ಲಿನೂ. ಎಲ್ಲಾ ಒಂದು ಜಾತಿ ಧರ್ಮಕ್ಕೆ ಎಲ್ಲದಕ್ಕೂ ಒಂದು ಸಮುದಾಯ ಭವನ ಇದೆ. ನಮ್ಮ ರೈತರಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ರಿಗೂ ಇರೋದು ಒಂದೇ ಧರ್ಮ, ಜಾತಿ, ಅದೇ ರೈತ ಜಾತಿ. ಅವ್ರಿಗೆ ಎಲ್ಲಿದೆ ಸಮುದಾಯ ಭವನ?
ಯಾವ ಯಾವ ರಾಜಕೀಯ ಪಕ್ಷಗಳು ಕೊಟ್ಟಿದೆ? ನಾವೇನಾದ್ರೂ ಒಂದು ಪ- ಕಾರ್ಯಕ್ರಮ ಮಾಡ್ಬೇಕಾದ್ರೆ ರೈತ ಸಂಘಟನೆ ಒಂದು ಭಿಕ್ಷೆ ಬಿಡ್ಬೇಕು, ಹೋಗಿ ನಮ್ಗೆ ಈ ಭವನ ಕೊಡಿ ನಾವಂತ ಮೂ ಒಂದು ವಾರ ಅಲ್ದಾಡ್ಬೇಕು. ಅಧಿಕಾರಿ ಕೊಟ್ಟಾಗ ಹೋಗಿ ಯಾವ ಎಲ್ಲಿ ಪ್ಲೇಸ್ ತೋರ್ಸಿ ಅಲ್ಲಿ ಕೂತ್ಕೊಬೇಕು, ಪಕ್ಷ ಕಾರ್ಯಕ್ರಮ ಮಾಡ್ಬೇಕು. ಯಾಕೆ ನಮ್ಮ ರೈತರಿಗೆ ಏನ ಕ- ಒಂದು ಸ್ಥಳ ಇಲ್ವಾ, ಒಂದು ಭವನ ಇಲ್ವಾ? ಎಲ್ಲೋದ್ರ ಅಧಿಕಾರಿಗಳಂತ ಅದೇ ರಾಜಕೀಯ ನಾಯಕರಂತ ಆಗಿದ್ರೆ ಬರ್ತಾ ಇದ್ರು ಎಲ್ರಿಗೂ. ಇನ್ನೂ ಮಾತಾಡೋದಿದೆ, ಎಲ್ಲ ಪಟ್ಟಿ ಮಾಡ್ಕೊಂಡ್ ಬಂದಿದೆ, ಆದ್ರೆ ಸಮಯ ಅಭಾವ ಇನ್ನ ಹೆಚ್ಚಾಗಿ ಏನು ಮಾತಾಡಕ್ಕೆ ಇಷ್ಟಪಡಲ್ಲ.